ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಲಂಡನ್ ನಗರ ಪಾಠದ ರಸಪ್ರಶ್ನ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ವಿಕೃ ಗೋಕಾಕ್ರವರ ಕಾವ್ಯನಾಮ ವಿನಾಯಕ, ಪುತಿನ, ಶ್ರೀನಿವಾಸ, ಅಂಬಿಕಾ ತನಯದತ್ತ. ಸರಿಯಾದ ಉತ್ತರ ವಿನಾಯಕ. ವಿಕೃ ಗೋಕಾಕ್ರವರ ಕಾಲ ಸಾವಿರದ ಒಂಬೈನೂರ ಒಂಬತ್ತು, ಸಾವಿರದ ಒಂಬೈನೂರ ಐದು, ಸಾವಿರದ ಎಂಟುನೂರ ತೊಂಬತ್ತೈದು, ಸಾವಿರದ ಒಂಬೈನೂರ ನಾಲ್ಕು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಒಂಬತ್ತು. ವಿಕೃ ಗೋಕಾಕ್ರವರ ಸ್ಥಳ ಮೇಲುಕೋಟೆ, ಧಾರವಾಡ, ಸವಣೂರು, ಕುಪ್ಪಳ್ಳಿ. ಸರಿಯಾದ ಉತ್ತರ ಸವಣೂರು. ಈ ಕೆಳಗಿನ ಕೃತಿಗಳಲ್ಲಿ ಯಾವುದು ವಿಕೃ ಗೋಕಾಕ್ ಅವರ ಕೃತಿಯಾಗಿದೆ? ಚಪ್ಪಲಿಗಳು, ಗರಿ, ಪಕ್ಷಿಕಾಶಿ, ಸಮುದ್ರ ಗೀತೆಗಳು. ಸರಿಯಾದ ಉತ್ತರ ಸಮುದ್ರ ಗೀತೆಗಳು. ಕೆಳಗಿನವುಗಳಲ್ಲಿ ಯಾವುದು ವಿಕೃ ಗೋಕಾಕ್ ಅವರ ಕೃತಿ ಅಲ್ಲ? ದೇವಶಿಲ್ಪ, ಉಗಮ, ಭಾರತ ಸಿಂಧೂರಶ್ಮಿ, ಇಜ್ಜೋಡು. ಸರಿಯಾದ ಉತ್ತರ ದೇವಶಿಲ್ಪ. ವಿಕೃ ಗೋಕಾಕ್ ರವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ದ್ಯಾವ ಪೃಥಿವಿ, ಸಮರಸವೇ ಜೀವನ, ಸಮುದ್ರ ಗೀತೆಗಳು, ಭಾರತ ಸಿಂಧೂರಶ್ಮಿ. ಸರಿಯಾದ ಉತ್ತರ ಭಾರತ ಸಿಂಧೂರಶ್ಮಿ. ಚಣ್ಣ ಪದದ ಸಮಾನಾರ್ಥ ಪದ ಚಡ್ಡಿ, ಕಡ್ಡಿ, ಹಣ, ಕ್ಷಣ. ಸರಿಯಾದ ಉತ್ತರ ಚಡ್ಡಿ. ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿಯ ಅಂಗಡಿಯ ಹೆಸರೇನು? Westminster Abbey, Charing Cross, Royal Chapel, Woolworth. ಸರಿಯಾದ ಉತ್ತರ ವೂಲವರ್ಥ. ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? Charing Cross, Woolworth, Royal Chapel, Trafalgar Square. ಸರಿಯಾದ ಉತ್ತರ ಟ್ರಾಫಲ್ಗಾರ್ ಸ್ಕ್ವೇರ್. ವೆಸ್ಟ್ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಕವಿಗಳ ಸ್ಮಾರಕ, ಸತ್ತವರ ಸ್ಮಾರಕ, ರಾಜರ ಸ್ಮಾರಕ, ರಾಜಕಾರಣಿಗಳ ಸ್ಮಾರಕ. ಸರಿಯಾದ ಉತ್ತರ ಸತ್ತವರ ಸ್ಮಾರಕ. ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ ಎಂದು ಹೇಳಿದವರು ಯಾರು? Johnson, Bacon, Goldsmith, Kipling. ಸರಿಯಾದ ಉತ್ತರ ಬೇಕನ್.
ಈ ವಾಕ್ಯವನ್ನು ಪೂರ್ತಿ ಮಾಡಿ ಪೂರ್ತಿ ಮಾಡಿ. ಮಣೆ ಹಿಡಿದು ಇರುವ ತರುಣನ ಬುದ್ಧಿ ಡ್ಯಾಶ್ ದೇಶೀಯ ಮಟ್ಟದ್ದು, ವಿದೇಶಿಯ ಮಟ್ಟದ್ದು, ರಾಜ್ಯ ಮಟ್ಟದ್ದು, ಮನೆಯ ಮಟ್ಟದ್ದು. ಸರಿಯಾದ ಉತ್ತರ ಮನೆಯ ಮಟ್ಟದ್ದು. ಮಣೆ ಹಿಡಿದು ಇರುವನ ತರುಣ ಬುದ್ಧಿ ಮನೆಯ ಮಟ್ಟದ್ದು. ಲಂಡನ್ ನಗರದ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಕೆಲಸ ಮಾಡುವವರು ಯುವಕರು, ಸ್ತ್ರೀಯರು, ಮುದುಕರು, ಪುರುಷರು. ಸರಿಯಾದ ಉತ್ತರ ಸ್ತ್ರೀಯರು. ಓಡುವ ವರ್ತಮಾನ ಕೃದಂತ, ಓಡದ ಡ್ಯಾಶ್ ಕೃದಂತಾವ್ಯಯ, ಭೂತಕೃದಂತ, ಸರಿ ಅಲ್ಲಿ ಪ್ರದಂತ ಅಂತ ಬಂದಿದೆ, ನಿಷೇಧ ಕೃದಂತ, ಕೃದಂತ ಭಾವನಾಮ. ಸರಿಯಾದ ಉತ್ತರ ನಿಷೇಧ ಕೃದಂತ. ವಾಚನಾಲಯ ಪದ ಈ ಸಂಧಿಗೆ ಉದಾಹರಣೆ. ಅನುನಾಸಿಕ ಸಂಧಿ, ಗುಣಸಂಧಿ, ಜಸ್ತ್ವಸಂಧಿ, ಸವರ್ಣ ದೀರ್ಘ ಸಂಧಿ. ಸರಿಯಾದ ಉತ್ತರ ಸವರ್ಣ ದೀರ್ಘ ಸಂಧಿ. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.